ಮೂರನೇ ಹಂತದ ವೈಟ್ ಟಾಪಿಂಗ್ ಕಾಮಗಾರಿಗೆ ಮುಹೂರ್ತ ನಿಗದಿಯಾಗಿದೆ. ರಾಜ್ಯ ಸರ್ಕಾರ ಬಜೆಟ್ನಲ್ಲಿ ಘೋಷಿಸಿದ 145 ಕಿಲೋಮೀಟರ್ ಉದ್ದದ ವೈಟ್ ಟಾಪಿಂಗ್ ರಸ್ತೆ ನಿರ್ಮಾಣಕ್ಕೆ ಪಾಲಿಕೆ ಮುಂದಾಗಿದೆ. ಎಲ್ಲೆಲ್ಲಿ ಹೊಸ ವೈಟ್ ಟಾಪಿಂಗ್ ರಸ್ತೆ, ಬನ್ನಿ ನೋಡೋಣ.
ಬೆಂಗಳೂರಿನಲ್ಲಿ ಮೂರನೇ ಹಂತದ ವೈಟ್ ಟಾಪಿಂಗ್ ರಸ್ತೆ ಕಾಮಗಾರಿಗೆ ಪಾಲಿಕೆ ಮುಂದಾಗಿದೆ. ಮೊದಲ ಹಂತದಲ್ಲಿ 93 ಕಿಲೋಮೀಟರ್, ಎರಡನೇ ಹಂತದಲ್ಲಿ 65 ಕಿಲೋಮೀಟರ್, ಈಗ ಮೂರನೇ ಹಂತದಲ್ಲಿ 145 ಕಿಲೋಮೀಟರ್ ಉದ್ದದ ಕಾಮಗಾರಿಗೆ ಪಾಲಿಕೆ ಗ್ರೀನ್ ಸಿಗ್ನಲ್ ಕೊಟ್ಟಿದೆ. ಹೀಗಾಗಿ ಬಿಬಿಎಂಪಿ ಟೆಂಡರ್ ಆಹ್ವಾನ ಮಾಡಿದೆ. ರಾಜ್ಯ ಸರ್ಕಾರದಿಂದ 900 ಕೋಟಿ ಅನುದಾನ ಸಿಕ್ಕಿದ್ದು, ಮೊದಲಿಗೆ 300 ಕೋಟಿ ವೆಚ್ಚದಲ್ಲಿ ಕಾಮಗಾರಿ ಮಾಡಲಿದೆ ಎಂದಿದ್ದಾರೆ.
ಈ ವರ್ಷ 2023-24, 24-25 ಸಾಲಿನಲ್ಲಿ ಕಡಿಮೆ ನಿರ್ವಹಣಾ ವೆಚ್ಚದ ವೈಟ್ ಟಾಪಿಂಗ್ ಕಾಮಗಾರಿಗಳನ್ನ ತಗೋಬೇಕು ಅಂತ ಮಾಡಿದ್ದೀವಿ. ಈಗಾಗಲೇ ಪ್ರಾಜೆಕ್ಟ್ ಸೆಂಟ್ರಲ್ ವಿಭಾಗದಿಂದ ಮತ್ತು ರೋಡ್ ಇನ್ಫ್ರಾಸ್ಟ್ರಕ್ಚರ್ ವಿಭಾಗದ ಇಬ್ಬರ ಕಡೆಯಿಂದನೂ ಟೆಂಡರ್ ಆಗಿದೆ. 145 ಕಿಲೋಮೀಟರ್ ಉದ್ದದ ವೈಟ್ ಟಾಪಿಂಗ್ ಯೋಜನೆಯನ್ನು ನಾವು ಇವಾಗ ಕೈಗೆತ್ತಿಕೊಂಡಿದ್ದೀವಿ. ಸೊ ಹಾಗಾಗಿ ಈ ಒಂದು ವೈಟ್ ಟಾಪಿಂಗ್ ಕಾಮಗಾರಿನ ಡಿಸೆಂಬರ್ 31ರೊಳಗಾಗಿ ಕಂಪ್ಲೀಟ್ ಮಾಡುವಂತಹ ಒಂದು ಗುರಿನೂ ಹೊಂದಲಾಗಿದೆ.
ಈ ವರ್ಷದ ಅಂತ್ಯದೊಳಗಡೆ ಕಾಮಗಾರಿ ಪೂರ್ಣಗೊಳಿಸುವ ಗುರಿ ನೀಡಲಾಗಿದೆ. ಏಕಕಾಲಕ್ಕೆ ಹಲವು ಕಂಪನಿಗಳಿಗೆ ಗುತ್ತಿಗೆ ನೀಡಿ ವೇಗವಾಗಿ ಕಾಮಗಾರಿ ಪೂರ್ಣ ಮಾಡುವ ಲೆಕ್ಕಾಚಾರ ಮಾಡಲಾಗಿದೆ. ಎಲ್ಲವೂ ಅಂದುಕೊಂಡಂತಾದರೆ ವರ್ಷಾಂತ್ಯಕ್ಕೆ ನಗರದಲ್ಲಿ 300 ಕಿಲೋಮೀಟರ್ ಉದ್ದದ ವೈಟ್ ಟಾಪಿಂಗ್ ರಸ್ತೆ ನಿರ್ಮಾಣ ಆಗಲಿದೆ.
ಈಗಾಗಲೇ ತಮಗೆಲ್ಲ ಗೊತ್ತಿರೋ ಹಾಗೆ RTL ಮತ್ತು ಸಬ್ RTL ರೋಡ್ಸ್ನ ಏನು ಪ್ರಯಾರಿಟಿ ಏನು ಮಾಡಿದ್ದೀವಿ, ಆ ಪ್ರಯಾರಿಟಿ ಮೇಲೆ ತಗೊಳ್ಳೋವಂಥದ್ದು ಅದು ಒಂದು ಪಟ್ಟಿನೇ ಇದೆ. ಟೋಟಲಿ 145 ಕಿಲೋಮೀಟ್ರ್. ಆ ಪಟ್ಟಿನ ನಾನು ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ತೀನಿ. ಸೊ ಅಲ್ಲಿ ವೈಟ್ ನಾವು ಕೋಡ್ ಆಫ್ ಕಂಡಕ್ಟ್ ಮುಂಚೆನೇ ಪ್ರಾರಂಭ ಆದರೂ ಆಗ್ಬೋದು. 15ನೇ ತಾರೀಕು ಒಳಗಡೆ ಕಾಮಗಾರಿಯನ್ನು ಪ್ರಾರಂಭ ಮಾಡಬೇಕು ಅಂತ ಒಂದು ದೊಡ್ಡ ಮಟ್ಟದಲ್ಲಿ ಪ್ರಾರಂಭ ಮಾಡಬೇಕು ಅಂತ ಇದ್ದೀವಿ. ಅಕಸ್ಮಾತ್ ಅನ್ನೋದು ಇರೋದಿಲ್ಲ, ಬಟ್ ಪ್ರಾರಂಭ ಮಾಡಬೇಕು ಅಂತ ಇದೆ.
ಪಾಲಿಕೆ ಮೊದಲ ಹಂತದಲ್ಲಿ 927 ಕೋಟಿ ವೆಚ್ಚದಲ್ಲಿ 93 ಕಿಲೋಮೀಟರ್ ಉದ್ದದ ರಸ್ತೆಯನ್ನು ನಿರ್ಮಿಸಿತ್ತು. ಎರಡನೇ ಹಂತದಲ್ಲಿ 761 ಕೋಟಿ ವೆಚ್ಚದಲ್ಲಿ 65 ಕಿಲೋಮೀಟರ್ ಉದ್ದದ ರಸ್ತೆಯನ್ನು ಮಾಡಿತ್ತು. ಈಗ ಎರಡನೇ ಹಂತದ ಕಾಮಗಾರಿಯಲ್ಲಿ ಕೆಲವು ಕಡೆ ಇನ್ನೂ ಕೆಲಸ ಬಾಕಿ ಇದ್ದು, ಮೂರನೇ ಹಂತದ ಜೊತೆಯಲ್ಲೇ ಕ್ಲಿಯರ್ ಮಾಡಲಾಗುವುದು ಅಂತ ಹೇಳಲಾಗ್ತಿದೆ. Ashiq Mulki, News 18 Bengaluru.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.